ಹಾಯ್ ಹಲೋ, ಇತ್ತೀಚಿನ ದಿನಗಳಲ್ಲಿ ಜನರಿಗಿರುವಂತಹ ತೊಂದರೆ ಅಥವಾ ಪ್ರಾಬ್ಲಮ್ ಅಂತ ಹೇಳಿದ್ರೆ ಫಿಯರ್, ಫೋಬಿಯಾ, ಹೆದರಿಕೆ ಅಂತ ಹೇಳ್ಬೋದು. ಹಲವಾರು ಜನ ಫೋಬಿಯಾದಿಂದ ತುಂಬಾ ಪೇನ್ ಅನ್ನು ಅನುಭವಿಸ್ತಾ ಇದ್ದಾರೆ. ಕೆಲವರಿಗೆ ಕೆಲವೊಂದು ರೀತಿಯ ಫಿಯರ್ಸ್ಗಳಿರ್ತದೆ. ಅದರಲ್ಲಿ ಕ್ಲಸ್ಟರೋಫೋಬಿಯಾ ಅಂತ ಒಂದು ಫೋಬಿಯಾ ಇದೆ. ಈ ಫೋಬಿಯಾ ಅಂತ ಹೇಳಿದ್ರೆ ನಾವು ಲಿಫ್ಟ್ ಅಲ್ಲಿ ಹೋಗ್ತಾ ಇರಬೇಕಾದ್ರೆ ನಮಗೆ ಹೆದರಿಕೆ ಆಗೋದು, ಅಥವಾ ಇಲೆವೇಟರ್ ಅಂತ ಹೇಳ್ತೇವೆ ನಾವು. ಆ ಇಲೆವೇಟರ್ ಅಲ್ಲಿ ನಾವು ಹೋಗ್ತಾ ಇರಬೇಕಾದ್ರೆ ತುಂಬಾ ಹೆದರಿಕೆಯನ್ನು ಅನುಭವಿಸುವಂಥದ್ದು. ಮತ್ತೆ ಚಿಕ್ಕ ರೂಮ್ ನಲ್ಲಿ ಇರುವಾಗ ಕಂಜೆಸ್ಟ್ ಆದ ಹಾಗೆ ಆಗಿ ನಮಗೆ ಹೆದರಿಕೆ ಬರ್ತಾ ಇರುವಂಥದ್ದು. ಮತ್ತೆ ಹಾಗೇನೆ ಕ್ಲಸ್ಟ್ರೋಫೋಬಿಯಾದಲ್ಲಿ ಇನ್ನೊಂದು ಫೋಬಿಯಾ ಅಂತ ಹೇಳಿದ್ರೆ, ಸಪೋಸ್ ನಾವು ಬಸ್ಸಲ್ಲಿ ತುಂಬಾ ಜನ ರಶ್ ಆದ್ರೆ ನಮಗೆ ಹೆದರಿಕೆ ಆಗುವಂಥದ್ದು. ಮತ್ತೆ ಟನಲ್ಸ್, ಅದೇ ರೀತಿಯಲ್ಲಿ MRI machine ನ ಒಳಗಡೆ ಹೋದಾಗ ನಮಗೆ ಒಂದು ಹೆದರಿಕೆ ಬರುವಂಥದ್ದು. ಇದನ್ನು ಕ್ಲಸ್ಟ್ರೋಫೋಬಿಯಾ ಅಂತ ಕರೀತೇವೆ. ಹಾಗೇನೆ ಇನ್ನೊಂದು ಫೋಬಿಯಾ ಅಕ್ರೋಫೋಬಿಯಾ ಅಂತ ಹೇಳಿ. ಅಕ್ರೋಫೋಬಿಯಾ ಅಂತ ಹೇಳಿದ್ರೆ ಫಿಯರ್ ಆಫ್ ಹೈಟ್, ಹೈಟಿನ ಬಗ್ಗೆ ಇರುವಂತಹ ಫಿಯರ್. ಈಗ ಟೆರೆಸ್ ನ ಮೇಲೆ ನಿಂತುಕೊಂಡ್ರೆ, ಜಸ್ಟ್ ನಿಂತ್ಕೊಂಡು ನೋಡುವಾಗಲೇ ಒಂಥರದಲ್ಲಿ ಭಯ ನಮಗೆ ಆಗುವಂಥದ್ದು, ಓವರ್ ಆಗಿ ಭಯ ಆಗುವಂಥದ್ದು. ನಾರ್ಮಲ್ ಆಗಿ ಭಯ ಆಗುವುದು ಅದು ಸಹಜ, ಓವರ್ ಆಗಿ ಭಯ ಆಗಿ ಪ್ಯಾನಿಕ್ ಅಟ್ಯಾಕ್ಗಳಾಗುವಂತಹ ಸಂಭವಗಳಿರ್ತದೆ. ಹೈಟ್ ಆದಂತಹ ಬಿಲ್ಡಿಂಗ್ ನ ಮೇಲೆ ನಿಂತಾಗ, ಜಸ್ಟ್ ಅದಕ್ಕೆ ಅದರ ಮೇಲೆ ಹೋಗಿ ನಿಂತಾಗ ನಮಗೊಂದು ಫಿಯರ್ ಆಗುವಂಥದ್ದು. ಮೌಂಟೈನ್ ನ ಮೇಲೆ ಹೋದಾಗ ನಮಗೆ ಫಿಯರ್ ಆಗುವಂಥದ್ದು. ಅದೇ ರೀತಿಯಲ್ಲಿ ಏನಂತ ಹೇಳಿದ್ರೆ, ಮೇಲೆಯಿಂದ ಕೆಳಗೆ ಸ್ಟೇರ್ ಇದೆ ಅಲ್ಲ, ಸ್ಟೇರ್ ಕೇಸ್, ಅವು ಮೇಲೆಯಿಂದ ಕೆಳಗೆ ನಾನು ಜಸ್ಟ್ ಸ್ಟೇರ್ ಕೇಸ್ ಅನ್ನು ನೋಡುವಾಗ ನಮಗೆ ಫಿಯರ್ ಆಗುವಂಥದ್ದು. ಇದೆಲ್ಲವೂ ಅಕ್ರೋಫೋಬಿಯಾ. ಅಕ್ರೋಫೋಬಿಯಾ ಅಂತ ಹೇಳಿದ್ರೆ ಹೈಟಿನ ಫಿಯರ್ ಆಗಿರ್ತದೆ. ಯೂಶುವಲ್ ನಾರ್ಮಲ್ ಜನರಿಗಿರುವಂತಹ ಫಿಯರಿಗಿಂತ ವಿಭಿನ್ನವಾದಂತಹ ಒಂದು ಫಿಯರ್ ಆಗಿರ್ತದೆ ಅವರಿಗೆ. ಈ ಫಿಯರ್ ಅಂತ ಹೇಳಿದ್ರೆ ಅವರ ಬಾಡಿಯಲ್ಲಿ ಹಲವಾರು ರೀತಿಯ ಬದಲಾವಣೆಗಳು, ನೆಗೆಟಿವ್ ಆದಂತಹ ಬದಲಾವಣೆಗಳನ್ನು ತರ್ತದೆ. ಸೊ ಅವರಿಗೆ ಪ್ಯಾನಿಕ್ ಅಟ್ಯಾಕ್ ಸಹ ಆಗುವಂತಹ ಚಾನ್ಸಸ್ ಜಾಸ್ತಿ ಇದೆ. ಹಾಗೇನೆ ಮೂರನೆಯದು ಸೋಷಿಯಲ್ ಫೋಬಿಯಾ ಅಂತ. ಸೋಷಿಯಲ್ ಫೋಬಿಯಾ ಅಂತ ಹೇಳಿದ್ರೆ ಜನರಲ್ಲಿ ಬೆರೆಯುವಾಗ ಆಗುವಂತಹ ಫಿಯರ್, ಮತ್ತೆ ಸ್ಪೀಕಿಂಗ್ ಆಫ್ ಪಬ್ಲಿಕ್ ಅಥವಾ ಸ್ಪೀಕಿಂಗ್ ಇನ್ ಪಬ್ಲಿಕ್, ಜನರೊಂದಿಗೆ ಮಾತನಾಡುವಾಗ ಒಂದು ರೀತಿಯಲ್ಲಿ ಫಿಯರ್ ಆಗುವಂಥದ್ದು. ಯೂಶುವಲಿ ಆಗಿ ಇದು ನಮಗೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಈ ಫಿಯರ್ಗಳಿರ್ತದೆ. ಮತ್ತೆ ಅದು ಎಕ್ಸ್ಪೋಜರ್ ಅಂತ ಹೇಳ್ತೇವೆ. ಆ ಮಕ್ಕಳು ಮತ್ತೆ ಮತ್ತೆ ಎಕ್ಸ್ಪೋಜರ್ ಆಗಿ ಅದನ್ನು ಓವರ್ಕಮ್ ಮಾಡ್ಲಿಕ್ಕೆ ಆಗ್ತದೆ. ಅದೇ ರೀತಿಯಲ್ಲಿ ಮತ್ತೆ ಹೊಸ ಹೊಸ ಜನರನ್ನು ಮೀಟ್ ಆಗುವಾಗ, ಅದೇ ರೀತಿಯಲ್ಲಿ ಫಾರ್ ಎಕ್ಸಾಂಪಲ್ ಒಬ್ಬ ಸೇಲ್ಸ್ ಮ್ಯಾನ್ಗೆ ಹೊಸ ಕಸ್ಟಮರ್ ಬಂದಾಗ, ಅಥವಾ ಈ ಸೇಲ್ಸ್ ಮ್ಯಾನ್ ಶಾಪ್ಗಳಿಗೆ ಹೋಗಿ ಲೈನ್ ಸೇಲ್ ಮಾಡುವವನು ಹೋಗಿ ಈ ಅಂಗಡಿಗಳಿಗೆ ಹೋಗಿ ಒಂದು ಹೊಸ ಪ್ರಾಡಕ್ಟ್ ಅನ್ನು ಪರಿಚಯಿಸುವಾಗ, ಇವನಿಗೆ ಜನರೊಂದಿಗೆ ಮಾತನಾಡುವಾಗ ಬರುವಂತಹ ಫಿಯರ್ ಇದೆಯಲ್ಲ, ಇದನ್ನು ಸೋಷಿಯಲ್ ಫೋಬಿಯಾ ಅಂತ ಕರೀತೇವೆ. ಅದೇ ರೀತಿಯಲ್ಲಿ ಈಟಿಂಗ್ ಇನ್ ಪಬ್ಲಿಕ್, ಪಬ್ಲಿಕ್ ಪ್ಲೇಸ್ಗಳಲ್ಲಿ ನಾವು ತಿನ್ನುವಾಗ ಯೂಶುವಲ್ ಆಗಿ ಎಲ್ಲರೂ ತುಂಬಾ ಜನ ಕುತ್ಕೊಂಡು ಇರುವಂತಹ ಒಂದು ಪಬ್ಲಿಕ್ ಪ್ಲೇಸ್ ಅಲ್ಲಿ ನಾವು ಹೋಗಿ ಏನಾದ್ರೂ ಒಂದು ಫುಡ್ ಅನ್ನು ಇಂಟೇಕ್ ಮಾಡುವಂತಹ ಸಂದರ್ಭದಲ್ಲಿ ನಮಗೊಂದು ಫಿಯರ್ ಅನುಭವವಾಗ್ತದೆ. ಇದನ್ನು ಸೋಷಿಯಲ್ ಫೋಬಿಯಾ ಅಂತ ಕರೀತೇವೆ. ಹಾಗೆಯೇ ಅರಕ್ನೋಫೋಬಿಯಾ ಅಂತ ಒಂದು ಫೋಬಿಯಾ ಇದೆ. ಎಸ್ಪೆಷಲಿ ಇದು ಲೇಡೀಸ್ ಅಥವಾ ಫಿಮೇಲ್ ಅಲ್ಲಿ ತುಂಬಾ ಜಾಸ್ತಿಯಾಗಿ ಕಾಣ್ತದೆ. ಅರಕ್ನೋಫೋಬಿಯಾ ಅಂತ ಹೇಳಿದ್ರೆ ಚಿಕ್ಕ ಚಿಕ್ಕ ಉದಾಹರಣೆಗೆ ಹೇಳುವುದಾದ್ರೆ ಸ್ಪೈಡರ್ನ ಹೆದರಿಕೆ. ನಾರ್ಮಲ್ ಆದಂತಹ ಹೆದರಿಕೆ ಅಲ್ಲ, ಆ ಸ್ಪೈಡರ್ ಅನ್ನು ಜಸ್ಟ್ ಕಾಣುವಾಗಲೇ ನಮ್ಮ ಹೃದಯದ ಬಡಿತ ಇನ್ಕ್ರೀಸ್ ಆಗುವಂಥದ್ದು, ಅಥವಾ ನಮಗೆ ಫೇಂಟ್ ಆಗುವಂಥದ್ದು, ತಲೆ ತಿರುಗಿದ ರೂಪದಲ್ಲಿ ಆಗುವಂಥದ್ದು, ಅದೇ ರೀತಿಯಲ್ಲಿ ಪ್ಯಾನಿಕ್ ಆಗಿ ಬಿದ್ದು ಬಿಡುವಂಥದ್ದು, ಈ ರೀತಿಯ ಫಿಯರ್ಗಳು. ಮತ್ತೆ ಏನಂತ ಹೇಳಿದ್ರೆ ಈ ಸ್ಪೈಡರ್ ಕಾಣುವಾಗಲೇ ಕೆಲವರಿಗೆ ಏನಾಗ್ತದೆ ಅಂತ ಹೇಳಿದ್ರೆ ಒಂದೇ ಸಲ ತಲೆ ತಿರುಗಿ ಬೀಳ್ತಾರೆ. ಇದೆಲ್ಲ ಅರಕ್ನೋಫೋಬಿಯಾದಲ್ಲಿ ಬರುವಂತಹ ಫೋಬಿಯಾ ಅಥವಾ ಭಯಗಳಾಗಿವೆ. ಸೊ ಹೀಗೆ ಹಲವಾರು ರೀತಿಯ ಭಯಗಳು ನಮ್ಮ ದೈನಂದಿನ ದಿನಗಳಲ್ಲಿ ನಾವು ಅನುಭವಿಸ್ತಾ ಇರ್ತೇವೆ. ಸೊ ಇದಕ್ಕಿರುವಂತಹ ಸೊಲ್ಯೂಷನ್ಸ್ಗಳೇನು? ಅದಕ್ಕಿಂತ ಮುಂಚೆ ಮತ್ತೆ ಕೆಲವೊಂದು ಫೋಬಿಯಾಸ್ಗಳು ಇವೆ. ಯೂಶುವಲಿ ಆಗಿ ನಾವು ಹೇಳುವಂತಹ ಫಿಯರ್ಸ್ಗಳಿವೆ. ಅದು ಏನಂತ ಹೇಳಿದ್ರೆ fear of not being enough ಅಂತ ಹೇಳಿದ್ರೆ ನಾವು ಎಲ್ಲರ ಮುಂದೆ ಏನೇನೂ ಅಲ್ಲ, ಈಗ ಇರುವಂತಹ ಈ ಜನರ ಮುಂದೆ ನಾನು ಏನೇನೂ ಅಲ್ಲ, ನನಗೆ ಯಾವುದೇ ರೀತಿಯ ಕೆಪಾಸಿಟಿ ಇಲ್ಲ, ನನ್ನಿಂದ ಏನೂ ಸಾಧ್ಯ ಇಲ್ಲ, ಸೆಲ್ಫ್ ಕಾನ್ಫಿಡೆನ್ಸ್ ಏನಾಗಿರುವಂತದ್ದು ಡೌನ್ ವರ್ತ್ ಅಥವಾ ತುಂಬಾ ಕಡಿಮೆ ಆಗಿರುವಂತಹ ಒಂದು ರೀತಿಯ ಅಲ್ಲಿರುವಂತಹ ವ್ಯಕ್ತಿಗಳು, ಇವರಿಗೂ ಸಹ ಜನರ ಮುಂದೆ ಅಥವಾ ವ್ಯಕ್ತಿಗಳ ಮುಂದೆ ಇದು ಸಹ ಒಂದು ನಾನು ಆಲ್ರೆಡಿ ಹೇಳಿದಂತಹ ಫೋಬಿಯಾದಲ್ಲಿ ಬರುವಂತಹ ಫೋಬಿಯಾ ಆಗಿದೆ. ಸೊ ಈ ರೀತಿಯ ಫೋಬಿಯಾಗಳಿರ್ತದೆ. ಫಿಯರ್ ಆಫ್ ಲಾಸ್, ನಮಗೆ ಬೇಕಾದಂತಹ ವ್ಯಕ್ತಿಗಳು ನಮ್ಮನ್ನು ಯಾವಾಗಲಾದ್ರೂ ಬಿಟ್ಟು ಹೋಗ್ತಾರೋ ಎನ್ನುವಂತಹ ಫಿಯರ್, ಅಥವಾ ನಮಗೆ ಇಷ್ಟ ಇರುವಂತಹ ವ್ಯಕ್ತಿಗಳು ಎಲ್ಲಾದ್ರೂ ತೀರಿ ಹೋಗ್ತಾರೋ, ಸತ್ತು ಹೋಗ್ತಾರೋ ಎನ್ನುವಂತಹ ಭಯ, ಆಗಾಗ ಭಯ ಬರುವಂತದ್ದು. ಅದೇ ರೀತಿಯಲ್ಲಿ ನಮಗೆ ಹತ್ತಿರ ಇರುವಂತಹ ವ್ಯಕ್ತಿಗಳು ಬೇರೆ ದೂರದ ಕಂಟ್ರೀಸ್ ಅಲ್ಲಿ ಇರುವಂತಹ ಸಂದರ್ಭದಲ್ಲಿ ಯಾವುದೆಲ್ಲ ಹಲವಾರು ರೀತಿಯ ನೆಗೆಟಿವ್ ಆದಂತಹ ಓವರ್ ಥಿಂಕ್ ಅಥವಾ ಆಲೋಚನೆಗಳು ಬರುವಂತದ್ದು, ಇದೆಲ್ಲ ಫಿಯರ್ ಆಫ್ ಲಾಸ್ ಅಲ್ಲಿ ಬರುವಂತದ್ದು. ಸೊ ಈ ರೀತಿಯ ಫೋಬಿಯಾಸ್ಗಳು ನಮ್ಮನ್ನು ದೈನಂದಿನ ಜೀವನದಲ್ಲಿ ಬಹಳ ನಮ್ಮನ್ನು ಕಾಡ್ತಾ ಇರ್ತದೆ. ಇನ್ನೊಂದು ಫಿಯರ್ ಇದೆ, ಫಿಯರ್ ಆಫ್ ಲೋನ್ಲಿನೆಸ್ ಅಂತ ಹೇಳ್ತೇವೆ. ಅಂತ ಹೇಳಿದ್ರೆ ನಾವು ಒಬ್ಬಂಟಿಗನಾಗಿರುವಂತಹ ಸಂದರ್ಭದಲ್ಲಿ ನಮಗಾಗುವಂತಹ ಫಿಯರ್ಗಳು. ಇದು ತುಂಬಾ ವಯಸ್ಸಾದಂತಹ ರೋಗಿಯಾದಂತಹ ವ್ಯಕ್ತಿಗಳಲ್ಲಿ ಹೈಯೆಸ್ಟ್ ತುಂಬಾ ಜಾಸ್ತಿ ಈಗ ಕಂಡು ಬರ್ತಾ ಇದೆ. ತುಂಬಾ ಬೆಡ್ ರಿಡನ್ ಆದಂತಹ ವ್ಯಕ್ತಿಗಳು ಅಥವಾ ವಯಸ್ಸಾದವರು, ಇವರಿಗೆ ಒಬ್ಬಂಟಿಗನಾಗಿ ಇರ್ಲಿಕ್ಕೆ ತುಂಬಾ ಹೆದರಿಕೆ ಆಗ್ತದೆ. ನಾನೆಲ್ಲಾದ್ರೂ ನನಗೇನಾದ್ರೂ ಆದ್ರೆ ಏನ್ ಮಾಡೋದು, ನನ್ನನ್ನು ನೋಡುವವರಿಲ್ಲ, ಅಥವಾ ನನಗೆ ತುಂಬಾ ಏನಾಗ್ತಾ ಇದೆ, ನಾನು ಈಗ ಸತ್ತೋಗ್ತೇನೆ ಎನ್ನುವಂತಹ ಭಯಗಳು ಅವರಿಗೆ ಕಾಡ್ತಾ ಇರ್ತದೆ. ಸೊ ಹೀಗೆ ಹಲವಾರು ರೀತಿಯ ಫೋಬಿಯಾಸ್ಗಳು ನಮ್ಮ ದೈನಂದಿನ ದಿನದಲ್ಲಿ ನಮಗೆ ಒಂದು ರೀತಿಯಲ್ಲಿ ಎನಿಮಿಯಾಗಿ ಕಾಡ್ತಾ ಇರ್ತದೆ. ಹಾಗೆಯೇ ಲಾಸ್ಟ್ ಟೈಮ್ ಬಂದಂತಹ ಒಂದು ಪೇಷಂಟ್ ನನ್ನೊಂದಿಗೆ ಹೇಳಿದಂತಹ ಒಂದು ಫಿಯರ್ ಏನಂತ ಹೇಳಿದ್ರೆ, ನನಗೆ ಕತ್ತಿಯನ್ನು ಕಾಣುವಾಗ, ಸ್ವಾರ್ಡ್ ಅಥವಾ ಕತ್ತಿಯನ್ನು ಕಾಣುವಾಗ ತುಂಬಾ ಫಿಯರ್ ಆಗ್ತಾ ಇರ್ತದೆ, ಅದು ನನಗೆ ಚುಚ್ಚುತ್ತದೋ ಅಥವಾ ಅದರ ಮೇಲೆ ಬಿದ್ದಾಗೆ ಆಗೋದು, ಒಂಥರದಲ್ಲಿ ಫಿಯರ್ ಆಗ್ತಾ ಇರ್ತದೆ ಅಂತ ಹೇಳಿದ್ರೆ, ಯೂಶುವಲಿ ಆಗಿ ಇಂತಹ ಹಲವಾರು ಕೇಸಸ್ಗಳು ಈಗ ದೈನಂದಿನವಾಗಿ ಕಾಣ್ತಾ ಇದೆ. ಸೊ ಇದಕ್ಕೆಲ್ಲ ನಮಗೆ ಮನೆಯಲ್ಲಿ ಇದ್ದುಕೊಂಡು ಪರಿಹಾರವನ್ನು ಮಾಡಬಹುದಾ? ಖಂಡಿತವಾಗಿಯೂ ನಾವು ಮನೆಯಲ್ಲಿದ್ದುಕೊಂಡೇ ಇಂತಹ ಪ್ರಾಬ್ಲಮ್ಸ್ಗಳಿಗೆ ಅಥವಾ ಇಂತಹ ಫಿಯರ್ಗಳಿಗೆ ನಾವು ಪರಿಹಾರವನ್ನು ಕಂಡುಕೊಳ್ಳಬಹುದು. ಇಂತಹ ಫಿಯರ್ಗಳನ್ನು ಹೋಗಲಾಡಿಸಲು, ಓವರ್ಕಮ್ ಮಾಡಲು ಮೊದಲು ನಾವು ಈ ಫಿಯರ್ಗಳನ್ನು ಕರೆಕ್ಟಾಗಿ ಒಬ್ಸರ್ವ್ ಮಾಡಬೇಕು. ನನಗಿರುವಂತಹ ಫಿಯರ್ ಯಾವುದು, ಈ ಫಿಯರ್ಗೆ ಒಂದು ಹೆಸರನ್ನು ಹಾಕಬೇಕು. ನಮ್ಮ ಮೈಂಡ್ ಆ ಹೆಸರನ್ನು ಇಮಿಡಿಯೇಟ್ಲಿ ಒಬ್ಸರ್ವ್ ಮಾಡ್ತದೆ. ಸೊ ಆದ್ದರಿಂದ ಮೊದಲು ನಾವು ಮಾಡಬೇಕಾದ ಫಸ್ಟ್ ಟೆಕ್ನಿಕ್ ಏನಂತ ಹೇಳಿದ್ರೆ, ನಮಗೆ ಯಾವುದರ ಫಿಯರ್ ಇದೆ ಆ ಫಿಯರ್ ಅನ್ನು ಒಬ್ಸರ್ವ್ ಮಾಡಿ ಆ ಫಿಯರಿಗೊಂದು ಹೆಸರನ್ನು ಹಾಕುವುದು. ಇದರಿಂದ ಆಲ್ಮೋಸ್ಟ್ ಒಂದು 20% ಫಿಯರ್ ನಮಗೆ ಓವರ್ಕಮ್ ಮಾಡಲಿಕ್ಕೆ ಸಾಧ್ಯ ಇದೆ. ಎರಡನೇ ಪಾಯಿಂಟ್ ಏನಂತ ಹೇಳಿದ್ರೆ, ನಮಗಿರುವಂತಹ ಈ ಫಿಯರ್ ಅನ್ನು ಒಂದು ಪೇಪರಲ್ಲಿ ಬರೆಯಬೇಕು. ಆ ಪೇಪರಲ್ಲಿ ಈ ಫಿಯರ್ನ ಹೆಸರನ್ನು ಬರೆದು ಅದರಿಂದ ಆಗುವಂತಹ ನಮಗೆ ಫೀಲಿಂಗ್ಸ್ಗಳು ಏನು ಅವುಗಳನ್ನೆಲ್ಲ ಬರೀತಾ ಹೋಗ್ಬೇಕು. ಇದರಿಂದ ನಮಗೆ ಮತ್ತಷ್ಟು ನಮ್ಮಲ್ಲಿರುವಂತಹ ಈ ಫೀಲಿಂಗ್ ಅನ್ನು, ಫಿಯರ್ ಎನ್ನುವುದೊಂದು ಫ್ಯಾಕ್ಟ್ ಅಲ್ಲ, ಅದೊಂದು ಫೀಲಿಂಗ್ ಆಗಿದೆ. ಆ ಫೀಲಿಂಗ್ ಅನ್ನು ನಮಗೆ ಸ್ವಲ್ಪ ಕಡಿಮೆ ಮಾಡಬಹುದು. ಅದೇ ರೀತಿಯಲ್ಲಿ ಮೂರನೆಯ ಪಾಯಿಂಟ್ ಸೆಲ್ಫ್ ಟಾಕ್ ಅಂತ ಹೇಳ್ತೇವೆ. ಸೆಲ್ಫ್ ಟಾಕ್ ಅಂತ ಹೇಳಿದ್ರೆ, ನಮಗೆ ಭಯ ಆಗುವಾಗ ನಾವು ಏನ್ ಮಾಡುದು, ಮಾತನಾಡುದು. ಯಾವ ರೀತಿಯಲ್ಲಿ ಮಾತಾಡ್ಬೇಕಂತ ಹೇಳಿದ್ರೆ, ನಾವು ಭಯ ಬಂದಂತಹ ಸಂದರ್ಭದಲ್ಲಿ ನಮ್ಮ ಮೈಂಡ್ ಹೇಳ್ತಾ ಇರ್ತದೆ, ಇದು ತುಂಬಾ ಡೇಂಜರ್, ತುಂಬಾ ರಿಸ್ಕ್, ಹೀಗೆ ನಮ್ಮ ಮೈಂಡ್ ಪದೇ ಪದೇ ಕಂಟಿನ್ಯೂಸ್ಲಿ ಹೇಳ್ತಾ ಇರ್ತದೆ. ಸೊ ಇದಕ್ಕೆ ಓಪೋಸಿಟ್ ಆಗಿ ನಾವು ಸೆಲ್ಫ್ ಟಾಕ್ ಅನ್ನು ಮಾಡಬೇಕು. ಓಪೋಸಿಟ್ ಆಗಿ ಸೆಲ್ಫ್ ಟಾಕ್ ಹೇಗೆ ಮಾಡ್ಬೋದು ಅಂತ ಹೇಳಿದ್ರೆ, I am safe right now, ನಾನು ತುಂಬಾ ಸೇಫ್ ಆಗಿದ್ದೇನೆ ಈಗ, ನಾನು ತುಂಬಾ ಸೇಫ್ ಆಗಿದ್ದೇನೆ ಈಗ ಅಂತ ಮತ್ತೆ ಮತ್ತೆ ಸೆಲ್ಫ್ ಟಾಕ್ ಅನ್ನು ಮಾಡ್ತಾ ಇರುವುದು. This is only thought. ಈ ಹೆದರಿಕೆ ಅನ್ನೋದು ಓನ್ಲಿ ಥಾಟ್, ಒಂದು ಆಲೋಚನೆ ಮಾತ್ರ. ಈ ಹೆದರಿಕೆ ಅನ್ನೋದು ಒಂದು ಆಲೋಚನೆ ಮಾತ್ರ ಅಂತ ಮತ್ತೆ ಮತ್ತೆ ರಿಪೀಟೆಡ್ಲಿ ಸೆಲ್ಫ್ ಟಾಕ್ ಅನ್ನು ಮಾಡ್ತಾ ಇರೋದು. My fear is not my reality, my fear is not my reality. Exactly, ನಮ್ಮ ಹೆದರಿಕೆ ಇದೊಂದು ರಿಯಾಲಿಟಿ ಅಲ್ಲ, ಇದೊಂದು ಫ್ಯಾಕ್ಟ್ ಅಲ್ಲ, ಇದೊಂದು ರೀತಿಯ ಫೀಲಿಂಗ್ ಆಗಿದೆ ಅಂತ ಮತ್ತೆ ಮತ್ತೆ ಸೆಲ್ಫ್ ಟಾಕ್ ಅನ್ನು ಈಗ ಹೇಳ್ತಾ ಇರಬೇಕು. ಮತ್ತೆ fourth one very important point, ಇದೆಲ್ಲ ಮಾಡಿದ ನಂತರ ಫೋರ್ತ್ ಒನ್ ಏನಂತ ಹೇಳಿದ್ರೆ ಎಕ್ಸ್ಪೋಜರ್ ಥೆರಪಿ ಅಂತ ಹೇಳ್ಬೋದು ಅಥವಾ ಎಕ್ಸ್ಪೋಜರ್ ಪ್ರಾಕ್ಟೀಸ್ ಅಂತ ಹೇಳ್ತೇವೆ. ಈ ಫಿಯರ್ ನಮಗೆ ಉದಾಹರಣೆ ಕತ್ತಿಯ ಫಿಯರ್ ಆಗ್ತದೆ, ಆಗ ನಾವು ಮತ್ತೆ ಮತ್ತೆ ಕತ್ತಿಯನ್ನು ನೋಡ್ತಾ ಇರುವುದು ಜಸ್ಟ್. ಈಗ ನಮಗೆ ಹೈಟಿನ ಫಿಯರ್ ಇದೆ, ಆಗ ನಾವು ಮತ್ತೆ ಮತ್ತೆ ಹೈಟಿಗೆ ಹೋಗಿ ನಿಂತ್ಕೊಂಡು ಎಕ್ಸ್ಪೋಜರ್ ಮಾಡುವುದು. ಸೊ ಈ ರೀತಿಯಲ್ಲಿ ಎಕ್ಸ್ಪೋಜರ್ ಅನ್ನು ಮಾಡ್ತಾ ಮಾಡ್ತಾ ನಾವು ಏನ್ ಮಾಡ್ಬೋದು ಅಂತ ಹೇಳಿದ್ರೆ ಇವುಗಳನ್ನು ಓವರ್ಕಮ್ ಮಾಡ್ಬೋದು. ಮತ್ತೆ ನಮಗೆ ನೀರಿನ ಫಿಯರ್ ಇರ್ಬೋದು, ಆಗ ನಾವು ರಿಯಾಲಿಟಿಯಲ್ಲಿ ನೀರಿಗೆ ಹೋಗಿ ಜಂಪ್ ಮಾಡೋದಲ್ಲ, ನಮಗೆ ಸ್ವಿಮ್ಮಿಂಗ್ ಮಾಡಲಿಕ್ಕೆ ಗೊತ್ತಿಲ್ಲದಿದ್ರೆ ನಾವು ಹೋಗಿ ಜಂಪ್ ಮಾಡ್ಬೇಕಂತಲ್ಲ, ನಾವು ನೀರನ್ನು ನೋಡ್ತಾ ನೋಡ್ತಾ ಏನ್ ಮಾಡಬೇಕು, ಆ ಫಿಯರನ್ನು ಓವರ್ಕಮ್ ಮಾಡಲಿಕ್ಕೆ ಟ್ರೈ ಮಾಡಬೇಕು. ಇಲ್ಲದಿದ್ದರೆ ಜಸ್ಟ್ ನಾವು ಏನ್ ಮಾಡಬೇಕು ಅಂತ ಹೇಳಿದ್ರೆ, ರಿಯಾಲಿಟಿಯಲ್ಲಿರುವ ನೀರನ್ನು ಫಸ್ಟಿಗೆ ಹೋಗಿ ನಾವು ಎಕ್ಸ್ಪೋಜರ್ ಥೆರಪಿಯಲ್ಲಿ ಮಾಡಲಿಕ್ಕೆ ಹೋದರೆ ನಮಗೆ ತುಂಬಾ ಪ್ಯಾನಿಕ್ ಆಗ್ಬೋದು. ಅದಕ್ಕೆ ಮೊದಲು ಆ ನೀರು ಇರುವಂತಹ ಫೋಟೋವನ್ನು ನೋಡಿ ನೋಡಿ ಎಕ್ಸ್ಪೋಸ್ ಮಾಡಿ ಮಾಡಿ ಮತ್ತೆ ನಾವು ಏನ್ ಮಾಡಬೇಕು, ನೀರಿನ ವಿಡಿಯೋವನ್ನು ನೋಡುದು, ನಂತರ ನಾವು ರಿಯಾಲಿಟಿಗೆ ಹೋಗುದು. ಈ ರೀತಿಯಲ್ಲಿ ನಾವು ಎಕ್ಸ್ಪೋಜರ್ಸ್ ಅನ್ನು ಮಾಡ್ತಾ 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 ನಮ್ಮ ಫಿಯರನ್ನು ಹೋಗಲಾಡಿಸಬಹುದು. ಇದು ನಮಗೆ ಮನೆಯಲ್ಲಿ ಮಾಡಬಹುದಾದಂತಹ ಅತ್ಯಂತ ಸರಳ ವಿಧಾನಗಳು. ಸೊ ಇದಕ್ಕಿಂತ ಹೆಚ್ಚಾಗಿ ಫಾರ್ ಎಕ್ಸಾಂಪಲ್ ನಮಗೆ ಫಿಯರ್, ನಾವು ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಿಯೂ ನಮಗೆ ಓವರ್ಕಮ್ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಒಬ್ಬ ಒಳ್ಳೆಯ ಸೈಕಾಲಜಿಸ್ಟನ್ನು ನೀವು ಮೀಟ್ ಮಾಡ್ಬೋದು. ನಿಮಗೆ ಏನಾದರೂ ಈಸಿಯಾಗಿ ತುಂಬ ಫಾಸ್ಟಾಗಿ ರಿಸಲ್ಟ್ ಬೇಕಂತ ಹೇಳಿದ್ರೆ ಖಂಡಿತವಾಗಿಯೂ NLP neuro linguistic ಪ್ರೋಗ್ರಾಮ್ನ ಮೂಲಕ ನೀವು ಪಡೆಯಬಹುದಾಗಿದೆ. ಈ ರೀತಿಯ ಸಪೋರ್ಟ್ ನಿಮಗೆ ಬೇಕಾದರೆ ಖಂಡಿತವಾಗಿಯೂ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. All the best, thank you.